ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತವನ್ನು ಕೋರ್ತಾ, ಇಂದು ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿ ಪರೀಕ್ಷೆ ನಡೀತಿದೆ. ಅದರ ಹಿನ್ನೆಲೆಯಲ್ಲಿ ಮಕ್ಕಳು ಇಂದು ಪ್ರಥಮ ಭಾಷೆಯನ್ನು ಕ ಬರೀತಿದ್ದಾರೆ. ಈ ಒಂದು ಪ್ರಥಮ ಭಾಷೆ ಮ- ಬಂದಂಥ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಈಗ ಒಂದು ನೋಟವನ್ನು ನೋಡ್ತಾ ಇದ್ರೆ, ಪ- ಅಂತಿಮ ಕ್ಷಣದಲ್ಲಿ ವಿದ್ಯಾರ್ಥಿಗಳು ತಮ್ಮ ಹಾಲ್ ಟಿಕೆಟ್ ನಂಬರನ್ನು ನೋಡ್ತಾ ಇರ್ಬೋದು, ಆ, ಬರ್ತಾ ಇರ್ಬೋದು. ಹಾಗೆ ಒಂದು ಈ ಒಂದು ಇದಕ್ಕೆ ಮಕ್ಕಳು ಸಹ ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಲಾಸ್ಟಿಗೆ ಕೊನೆಯ ಹಂತದ ಅಂತಿಮ ಕ್ಷಣದಲ್ಲಿ ವಿದ್ಯಾರ್ಥಿಗಳು ಓದ್ತಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಈಗ ಯಾವ ರೀತಿಯಾಗಿ ಇಲ್ಲಿ ಒಟ್ಟು ಏಳು ಕಾಲೇಜುಗಳು ಆಗಮಿಸಿದ್ದು, ಪ್ರತಿಯೊಂದು ಕ್ಷಣಕ್ಕೂ ಇಲ್ಲಿ ಎಲ್ಲರೂ ಸಹ ಅವರ ಪೋಷಕರು ಮಕ್ಕಳನ್ನು ಕರ್ಕೊಂಡ್ಬಂದು ಬಿಡ್ತಾ ಇರೋದು, ಹಾಗೆ ಮಕ್ಕಳು ಎಲ್ಲರೂ ಸಹ ನೋಡ್ತಿದ್ದಾರೆ. ಒಟ್ಟಾರೆಯಾಗಿ ಈ ದಿನ ರಾಜ್ಯಾದ್ಯಂತ ಪ್ರಥಮ ಭಾಷೆ ಕನ್ನಡವನ್ನು ಬರೀತಿರೋದು ನಾವು ಈ ಚಿತ್ರದಲ್ಲಿ ಕಾಣ್ತಿದ್ದೀವಿ. ಹಾಗೆ ಎಲ್ಲರೂ ಸಹ ಇದ್ರ ಬಗ್ಗೆ ಕೇಂದ್ರದ ಪ- ಪ್ರಾಂಶುಪಾಲರು ಸಹ ಹೆಚ್ಚಿನ ರೀತಿಯಲ್ಲಿ ಮುತುವರ್ಜಿಯನ್ನು ವಹಿಸ್ಕೊಂತಾರೆ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಹಾಲ್ ಟಿಕೆಟನ್ನು ನೋಡ್ತಾ ನೋಡ್ತಾ ಇದ್ದೇವೆ. ಹಾಗೆ ಈ ಈ ಒಂದು ಪರೀಕ್ಷಾ ಕೇಂದ್ರವನ್ನು ವೀಕ್ಷಣೆ ಮಾಡಲು ತರೀಕೆರೆ ತಾಲೂಕಿನ ತಹಸೀಲ್ದಾರದಂಥ ವಿನಾಯಕ್ ಸಾಗರ್, ಅಂದ್ರೆ ಅಜ್ಜಂಪುರ ತಹಸೀಲ್ದಾರ್ ವಿನಾಯಕ್ ಸಾಗರ್ ಕ್ವಶನ್ ಪೇಪರನ್ನು ಬರ್ತಾ ಇರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ನಾವು ನೋಡ್ತಾ ಇರೋದು ಒಂದು ಪರೀಕ್ಷಾ ಕೇಂದ್ರಕ್ಕೆ ಸೆಕ್ಯೂರಿಟಿಯೊಂದಿಗೆ ಕ್ವಶನ್ ಪೇಪರ್ಸ್ ಆಗಮಿಸ್ತಿರೋ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಈಗ ನೋಡಿ, ಎಲ್ಲ ಮಕ್ಕಳು ಸಹ ಆಯಾ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಎಲ್ಲರೂ ಸಹ ಒಂದು ಪರೀಕ್ಷಾ ಕೇಂದ್ರ ನೋಡ್ತಾ ಇರೋದು. ಈಗಾಗಲೇ ಸಮಯ ಆದ್ರಿಂದ ಪ್ರತಿಯೊಬ್ಬರು ಸಹ ಈ ಒಂದು ಚಿತ್ರದಲ್ಲಿ, ಅಂದ್ರೆ ಎಕ್ಸಾಮ್ ಸೆಂಟರ್ಗೆ ಆಗಮಿಸಿದ್ದ ಈ ಚಿತ್ರವನ್ನು ನಾವು ಕಾಣ್ತಿದ್ದೇವೆ. ಮಾಡ್ತಿರೋದು ನಾವು ನೋಡ್ತಿರೋದು, ಚಿತ್ರೀಕರಣ ಮಾಡ್ತಿರೋದು ಪರೀಕ್ಷಾ ಕೇಂದ್ರದ ಹೊರಗಡೆ ಇರುವಂತ ಸನ್ನಿವೇಶವನ್ನು ನೋಡ್ತಾ ಇದ್ದೇವೆ. ಯಾಕೆಂದ್ರೆ ಪ್ರತಿಯೊಬ್ಬರು ಸಹ ಮಕ್ಕಳು ಉತ್ಸುಕರಾಗಿ ಪ್ರಥಮ ಭಾಷೆಯನ್ನು ಆಗಮಿಸುವ ಬರೆಯಲು ಆಗಮಿಸ್ತಿರೋದು. ಒಂದು ಈ ಒಂದು ಚಿತ್ರ ಕಾಣ್ತಿರೋದು ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜಿನ ಒಂದು ಪರೀಕ್ಷಾ ಕೇಂದ್ರದ ಒಂದು ನೋಟವಾಗಿದೆ. ಈ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಎರಡು ಒಂದು ಈ ಒಟ್ಟು ಇಪ್ಪತ್ತು ರೂಮ್ಗಳು ತೆಗೆದುಕೊಂಡು, ಹಾಗೆಯೇ ಈ ಒಂದು ಚಿತ್ರದಲ್ಲಿ ಹಾಗೆ ನಮ್ಮ ಪಕ್ಕದ ಪ್ರಥಮ ದರ್ಜೆ ಕಾಲೇಜಿನ ಒಂದು ಎರಡು ಕೊಠಡಿಗಳನ್ನು ತೆಗೆದುಕೊಂಡಿದ್ದಾರೆ. ಪರೀಕ್ಷಾ ಕೇಂದ್ರಕ್ಕೆ ಮಕ್ಕಳು ಸಹ ಸಮಯ ಆದ್ರಿಂದ ಪ್ರತಿಯೊಬ್ಬರು ಸಹ ಉತ್ಸುಕರಾಗಿ ಆಗಮಿಸುತ್ತಿದ್ದು, ಪ್ರತಿ ನೋಡ್ತಾ ಇದ್ದೀವಿ. ಹೆಣ್ಮಕ್ಳು, ಅದರಲ್ಲೂ ಸಹ ಹೆಣ್ಣಿನ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದು ಈ ಪರೀಕ್ಷಾ ಕೇಂದ್ರಕ್ಕೆ ಆಗಮಿಸ್ತಿದ್ದಾರೆ. ಹಾಗೆ ಒಗ್ಗ- ಒಂದು ನಾಮಫಲಕದಲ್ಲಿ ತಮ್ಮ ಯಾವ ರೀತಿ ನಮ್ಮ ರಿಜಿಸ್ಟರ್ ನೋಂದಣಿ ಸಂಖ್ಯೆ ಎಲ್ಲಿ ಯಾವ ರೂಮಲ್ಲಿದೆ ಎಂಬುದರ ಬಗ್ಗೆ ಖಾತ್ರಿಪಡಿಸ್ಕೊಳ್ಳೋ ಈ ಮಕ್ಕಳು ನೋಡ್ತಾ ಇರೋ ಚಿತ್ರದಲ್ಲಿ.